ಹಾಯ್ ಹಲೋ ನಮಸ್ಕಾರ ಮಾತೆರೆಗ್ಲ. ನಮೇನಿ ಒಂಜಿ ಎಲ್ಯ ವ್ಲಾಗ್ ಮಲ್ಪೆರಂದು ಒಂಜಿ ಕಡೆಗೆ ಬತ್ತ.
ಹ್ಮ್.
ಆ, ಕಾಂಡೆ ಬೇಗ ಲಕ್ಕೊಂದು ಬತ್ತ ಅನ್ಬಕ ಸುದೀಪು ಬೈಕ್ ಸ್ಪ್ಲೆಂಡರ್ ಬತ್ತ ಓಡೆ ಬತ್ತ ಬಂಡ ಕುದುರೆಮುಖ.
ಹಾಯ್ ಹಲೋ ನಮಸ್ಕಾರ ಮಾತೆರಗ್ಲ. ಎಂಕ್ಲೇನಿ ಕುದುರೆಮುಖ ಬತ್ತದ. ಕುದುರೆಮುಖದ ಒಂಜಿ ಎಂ ಟಿ ಟೌನ್ ಡೊಲ್ಲ.
ಜನನೇ ಇಜ್ಜಿ ಜಾಕೆಟ್.
ಐಕೆ ಪನ್ಪುನ M T.
M T town. So ಇನ್ನಿಂಚಿ
ತೋಜಪ್ಪ ದಾಯಗ್ ಎಂ ಟಿ ಅದು ರೀಸನ್. ಎಸ್, ಇಂದು ಪೂರ ಕ್ವಾರ್ಟರ್ಸ್ ಗೊತ್ತಲ್ಲ?
ದಾದ ಕ್ವಾರ್ಟರ್ಸ್?
ಕ್ವಾರ್ಟರ್ಸ್ ಅಲ್ಲೊಂದು ಐರನ್ ಫ್ಯಾಕ್ಟ್ರಿ ಇತ್ತಲ್ಲ.
ಹಾ.
ಅವೆಲ್ಲ ಬೇಲೆ ದಕ್ಲೆ ಮಂತು ಕೊರ್ನ ಕ್ವಾರ್ಟರ್ಸ್ ಉಂಡು ಪೂರ. ಅವೆಟ್ ಬೇಲೆ ಮಂತೊಂದಿತ್ತಲ್ಲ.
ಓ ಇತ್ತೆ ಒಂಜಿ ನರಮನಿ ಇಜ್ಜೆರ್ ಮಾರ್ರೆ ಮುಲ್ಪ. ಅಲ್ಲ ಬೇತೆ ಕಡೆ ಪಿ.
ಇಲ್ಲ, ಅಲ್ಲಿ ಅಲ್ಲಿ ಪೂರ ತೋಚಲ್ಲ, ಅಲ್ಲಿ ಪೂರ ಇಂಚ ಉಂಡು.
ಕಡೆ ಪೂರ ಪೋತು ಜಾಗ.
ಜಿಂಗಲಲ್ಲ ತೋಜ. ಫುಲ್ ಖಾಲಿ ಖಾಲಿ, ಒಂಜಿ ನರಮಾಣಿ ಇಜ್ಜೆರ್.
ಕ್ವಾರ್ಟರ್ಸಾ?
ಹಾ, ಫುಲ್ ಕ್ವಾರ್ಟರ್ಸ್ ತುಲ ಸೇಮ್ ಇಲ್ಲುಂಡು ಪೂರ.
ಹಾ, ಮೋಸ್ಟ್ಲಿ ಒಂದು ಐರನ್ ಫ್ಯಾಕ್ಟ್ರಿ ಬೇಲೆ ಮಲ್ಪೆರತ.
ಅವೇ ಬಣ್ಣ ಅಕ್ಲೆಗ್ ಕ್ವಾರ್ಟರ್ಸ್ ಕಟ್ಟದ್ ಕೊರ್ತೇನೆ ಅದಕ್ಕೆ.
ಆದಿಪ್ಪು. ಹಾ ಹಾ ಎಲ್ಲಿ? ಹೌದಾ, ಸೋಕುಂಡು ಮಾರ್ರೆ.
ಎಂ ಟಿ ಟೌನ್ ಅಲಿಲ ಅನ್ಲ ಉಂಡತ. ಒಂಜಿ ಕೆನರಾ ಬ್ಯಾಂಕ್ ಉಂಡು. ಏಪ ಯೂಸ್ ಮಲ್ತೊಂದಿತ್ತೆರ್ ಗೊತ್ತಿಜ್ಜಿ.
ನರಮ್ಮನಿ ಇಜ್ಜಿ ಮಾರ್ರೆ.
ಒಳಗೆ ನೋಡುವ.
ಅಲ್ಲ ಒಳ್ಳೆ
ಖಾಲಿ ಖಾಲಿ, ಪೂರಾ ಖಾಲಿ.
ಉಲಾಯಿ ತುಲ ದಾಲ ಇಜ್ಜಿ ಮಾರ್ರೆ. ಉಲಾಯಿ ತೂಲಿ ನರಮ್ಮನಿ ತೋಜುಜೆರ್. ನಮ್ಮನ್ ತೋಜರೆ ಫುಲ್ ಕ್ಲೋಸ್ ಆತ.
ಖಾಲಿ. ಅಲ್ಲಿ ಬೇರುಲ್ಲೇರು
ಡಾಕ್ಟರ್ ಬ್ರೋ.
ಕೆನರಾ ಬ್ಯಾಂಕ್ದ ಮುಟ್ಟ ಕುಡೊಂಜಿ ಬ್ಯಾಂಕ್ ಉಂಡು. ತೋಜಕ ಬ್ಯಾಂಕ್ ತೋಜತ್ ಬರ್ಪ, ಎಂ ಎನ್ ಸಿ ಬ್ಯಾಂಕ್.
ಎಸ್, ಒಂದು ಎಮ್ ಎನ್ ಸಿ ಬ್ಯಾಂಕ್. ಎಂಚಿನ ಬೈಕ್ ಉಂಡಿಯ ಎಡ್ಡೆ ಬುದಾರ್. ಖಾಲಿ ಖಾಲಿ they ಬುಡ್ದು ಬೋಡ್ಚಿ ಮಾರಾಯ. ಖಾಲಿ, ಪೂರ ಖಾಲಿ. ಪಾಪ ದಾದಾತಂಡ.
ತೂವೊಲಿ ಮುಲ್ಪ ಕೆನರಾ ಬ್ಯಾಂಕ್ ಅವು ಅಂಚ ಐತ ಅಂಚ ಸೈಡ್ ಇಪ್ಪುನ M N C M N C bank. ಪೋದು ಒಂಚೂರು ಕಾಸು ದೆತ್ತೊಂದು ಬರ್ಪ.
ಎಸ್, ಟ್ವೆಂಟಿ ತೌಸಂಡ್ ದೆಪ್ಪು.
ಟ್ವೆಂಟಿ ತೌಸಂಡ್ ದೆತ್ತೊಂದು ಬರ್ಪ. ಮುಲ್ಪ ಲಾಕ್ ಪಾಡ್ಪೆರ್.
ನಮ್ಮವೇ ಬ್ಯಾಂಕ್, ನಮ್ಮನೆ ಓಪನ್ ಮಾಡ್ಬೇಡಿ, ನಮ್ಮನೆ ಮ್ಯಾನೇಜರ್ ನೆಟ್.
ಅತ್ತೆ ಕ್ಯಾಶ್ ಇಪ್ಪು ಆಯ್ತಲ್ಲ, ಕ್ಯಾಶ್ ಇಪ್ಪಂದು.
ದಾದ ವೈಟ್ ವೈಟ್ ಬರ್ಪ.
ಕ್ಯಾಶ್ ಇಪ್ಪಂದು.
ಇಂಚದಾಯ್ತ ಬರ್ಪೈ.
ಉಂಡು ಪೋಡಿಗೆ ಆಪುಂಡು ತೂಯರ್ನ.
ಹ್ಮ್ ಇತ್ತೆದಲ ಕಪ್ಪಾಯ.
ಒರಿ ಒರಿ ಬನ್ನ ಪೋಡಿಗೆ ಆಪುಂಡು ಅದ.
ಇಂದ ಇತ್ತ ಕಪ್ಪಾಯಿನ.
ಹುಯ್ ಹಾ ಕಪ್ಪು ಈ ಏಪ ಬೋಲ್ತಿತ್ತು ಅವನು ಈಗ.
ಚಂದ ಬಲ್ದಿತ್ತೇನೆ. ಅಯ್ಯೋ, ದೆಪ್ಪ ಯಾರ ಗೇಟ್? ಗೇಟ್ ಹಾಕಿದ್ದಾರೆ.
ಅಲ್ಲೇ ಹೋಗೋಣ.
ಎಲ್ಲಿ?
ಅಲ್ಲಿ ನಡ್ಕೊಂಡು ಹೋಗೋಣ ಸ್ವಲ್ಪ ಬೈಕ್ ಅಲ್ಲ. ಹಾ ಹೌದು, ಹೋಗು ಹೋಗು.
ಮೂಲೊಂಜಿ ಪರಾ ಕಾಲದಕ್ಲು ಯೂಸ್ ಮಲ್ತೊಂದಿತ್ತು ನಂಚಿನ ಪಾರ್ಕ್ ಉಂಡು.
ತಾಳೆ ಮರ.
ದಾದಾಪುರ ಮಲ್ತದೇರ ಮೂಲು.
ಏರ್ಲಿದ್ದೀರ ಮುಜೆ ಜನ ಇತ್ತು.
ಬೇರೊಂಜಿ ತಿಕ್ಕೀರು ತೀರ್ಥ ಅಲ್ಲಿದಾರ.
ಇದು ಪಾರ್ಕ್ ಇತ್ತು ನಾನು ದುಂಬು ದುಂಬು ಪಾರ್ಕ್ ಇತ್ತು ಅಂತ ಟೈಮ್.
ಅವೇ ಬನ್ನಿ ಪಾರ್ಕ್ ಉಂದು. ಪರಾ ಕಾಲದಕ್ಲು ಅವಲಕ್ಕಿ ಮಲ್ತೊಂದಿತ್ತಿನ ಪಾರ್ಕ್. ಏನ್ ಸೋಕುಂಡತ ಕೃಷ್ಣ ಬಣ್ಣನ ತೋಟದಲ್ಲ ಕೆಜ್ಜ.
ಮೀನಿಲ್ಲ ಒಂದು ದಾಯಿ ಪನ್ನೆಟ್ಟು ಮೀನಿಜ್ಜಿ.
They
ನೀರು ಕಲುಷಿತ ಆತುಂಡು.
ಜನ ಇಜ್ಜೆರತ.
ಉಂಡೆ ಮೀನುಂಡೆ ಕೆಲವು ದುಂಬು ಪೂರ ಮೀನು ಪತ್ತೊಂದು ಮತ್ತೆ ಹಾ ಸುದ್ದಿ ಒಂದು
ಎಸ್, ಮುಲ್ಪ ದಾದ ಗೊತ್ತನಾ?
ಹಾ
ಮಿತ್ತ ಟ್ಯಾಪ್ ಉಂಡು. ಮೂಲು ನೀರು ಬಿಡೊಂದಿತ್ತೇರು ನಾವು.
ಅಂದ್ ಎಡ್ಡೆ ವಾಟರ್ ಶೋ ಇತ್ತುಂಡು.
ನೆಟ್ಟು ಕುಳ್ಳುಲೆ ಕೊಂಡ ಅಂತ.
ನೆನಪಾಪುಂಡ. ಏ ಹಾಸಿಗೆ ಇವರು ಮಾಡ್ತಾರೆ.
ಪಂತಿ ದಾಸಿಗೆ ಆತನು.
ಬರಂದೆ ಜನ ಬಿಡ್ತಲೆ ಮುಲ್ಪ ದಾದ ಬರೀತನ ಸುದೇವು
ಜನ ದಾದನ ಅಂಚಿನ ಒಂಜಿ ಉದ್ಯಾನವನ.
ಉದ್ಯಾನವನ ಅಂದ್ ಬರೀತೀರಿ.
ನಮಕ್ ಕದ್ರಿ ಉದ್ಯಾನವನ ತೂಲೆಕ ಆಪುಂಡು.
ದಾದ ಪಂಡ ಈ ಜಾಗೆ ಒಂಜಿ ಟೈಮ್ ಎಡ್ಡೆ ಶೋಕ್ ಇತ್ತುದು. ಬಟ್ ಇತ್ತೆ ದಾಲ ಎಡ್ಡೆ ಇಜ್ಜಿ, ಜನನೇ ಇಜ್ಜೆರ್ ಮುಲ್ಪ.
ಹ್ಮ್ ಸ್ಪಾಟ್. I think ಒಂದು ಲವರ್ಸ್ ಸ್ಪಾಟ್. ಗೇಟ್ ಓಪನ್ ಇದೆ.
ಬೋಲ್ಟ್ ಹಾಕ್ಯಾರ್ರಿ ಆತ. ಆ ಪಾರ್ಕ್ದ ಎಂಟ್ರೆನ್ಸ್ ಒಂದು ಒಂದು ಮೈನ್ ಗೇಟ್ ತೋಜುಂಡತ್ತ, ಒಂದು ಮೈನ್ ಗೇಟ್ ಪಾರ್ಕ್.
ಒಂದು ಎಂಟ್ರೆನ್ಸ್ ಬೇತೆ ಪ್ಲೇಸ್ ತೋಜಾವ. ಅಂಚಿನ ಒಂಜಿ ಬಿಲ್ಡಿಂಗ್ ಕೆಲವುಲ್ಲ, ಜಸ್ಟ್ ಟ್ರೈ ಮಲ್ಪ ಪಾರ ಆಪುಣ ಒಂದು.
ಆ ಕಾಲದಕ್ಲು ಯೂಸ್ ಮಲ್ತೊಂದಿತ್ತು ನಂಚಿನ ಕೊರಿಯರ್ ಆಫೀಸ್ ಉಂದು ತುಲ.
ಲಾಕ್ ಮಾಡ್ತೇವೆ.
ಕೊರಿಯರ್ ಆಫೀಸ್ ಓಡೆ ಹನ್ಲ ದಾದನ್ಲ ಕಡ್ಪುಡೋಡಂಡ ಚಡ್ಡಿ ಬನಿಯನ್ ಪೂರ ಕಡ್ಪುಡೋಡಂಡ ಮೂಲ್ ಬತ್ತು ಕಡ್ಪುಡ್ಲಿ ಅಂತುಲ. S T D booth call ಪಾತಿರೊಂದಿತ್ತೇರು ತುಲ.
ಸುದಿನ
ಡೇಟ್ ದಾಲ ತೋಜುಂಡೈಟ್.
ಒನ್ಸ್ ಓಪನ್ ತೂವಲಿ ಮುಲ್ಪ ಫುಲ್ ಖಾಲಿ ಉಂಡು, ಸುಮಾರು ಇಲ್ಲುಂಡು. ಒಂಜಿ ರಡ್ಡನ ನಮಕ್ ಕೊರ್ತು.
ಅಂದು ಮಾರೆ ನಮ್ಮ ಪಬ್ಲಿಕ್ ರಿಲೇಷನ್ಸ್ ಡೆಪ್ತ್ ತೂವಲಿ.
ನೀರು ಬರ್ಪುನ.
ಮುಲ್ಪ ಒಂಜಿ ಸ್ಟುಡಿಯೋ ಉಂಡು, ಪರಾ ಕಾಲದಕ್ಲು ಯೂಸ್ ಮಲ್ತೊಂದಿತ್ತು ನಂಚಿನ ಸ್ಟುಡಿಯೋ ತೂವಲಿ ತೂಲೆ. ಎಂಕಲ್ನ ಟೀಮ್ ಲೋರಿ ಪ್ರೊಫೆಷನ್ ದಯ ಉಲ್ಲೆ ವಿಡಿಯೋ ವಿಡಿಯೋಗ್ರಾಫರ್ ಹರ್ಷಿತ್ ಫೋಟೋಗ್ರಾಫರ್.
ಹರ್ಷಿತ್
ಈ ಸ್ಟುಡಿಯೋ ಪೂರ ತುನಗ ಎನ್ನ ಮನೆ ನೆತ್ತನೊಲಿ ಆತಿ ಇತ್ತೆಜ್ಜೆ ಪಾಪ ಪನಿಯರ ಬಲ್ಲಿ ಅಂಡ ಐನು ಪೂರ ತೂನಗ ನೆನೆತ್ತನೊಲಿ ಆತಿ. ಅಂತುಲೆ ಒಂದು ಇಲ್ಲು ತಿರ್ತೋರಿಯನ ಇಲ್ಲು ಮಿತ್ತೋರಿಯನ ಇಲ್ಲು. ನಮ್ಮ ಇಂಚ ನಡ್ತೋಂದು ಪೋಡಾಪುಂಡು ಮೊಲೆ. ಕೃತಿಕ್ ಬಲ ಎಂಕ ಒರಿಯಾಗ ಧೈರ್ಯ ಇಜ್ಜಿ ಬಲಿ ಇಂಚ ನಡ್ತೋಂದು ಪೋಡ್ ನಮ್ಮ.
ಒಂಥರ ಹಾಂಟೆಡ್ ಪ್ಲೇಸ್.
ಎಸ್ ಮನಿಪಂದ ಪೋಯ ಅಂದೆ ಬುಡ್ಚ ತುಲಿ ಮಿತ್ತದಾದುಂಡು ಹೆಂಚಿನ ಉಂಡು ಇರೋಡೆ ಇಪ್ಪು.
ಮುಲ್ಪ ಕೊಲೆ ಪೂರ ಆತನ.
ಏತಾ ಸಾವಿರ ಜನ ಬದುಕುದು ಸಂಸಾರ ನಡಪೊಂದಿತ್ತು ನಂಚಿನ ಜಾಗೆ ಇತ್ತೆ ತುನಗ ಖಾಲಿ ಸಂಸಾರ ಬುಡೇದಿ ಜೋಕುಲಿತ್ತಿನ ಸಂಸಾರ ಮಲ್ಪ ಜರಕ್ಲ ಬೊಕ
ಕ್ವಾರ್ಟರ್ಸ್ ಸಂಸಾರ ನಡೀತದೆ. ತುಳು ಅಂಚಿ
ಇಂಚಿನ ಅಂದು
ಅರಮನೆ ಅಂಚಿ.
ಸತ್ಯವನ್ ಪೆಂಕೋರ್ತುವೆರ್ ನನ್ನ ಡೆವಲಪ್ ಮಂತುದ್ವೆ. ಮುಕ್ಲು ವರ್ಕರ್ಸ್ಲಿಗೆ ಅಲ್ಪದ ಮುಲ್ಪ ಇತ್ತನಕ್ಲು ಪೂರ ಅಲ್ಪ ವರ್ಕ್ ಮಂತೊಂದಿತ್ತನಕ್ಲಿಗೆ ಎಂಪ್ಲಾಯೀಸ್.
ಅಂದ ಹ್ಮ್ ಇಂಚಿ ಊರ್ದಕ್ಲು ಮನ್ಪೆರ್ ಕೆಲವರು.
ಒಂದು ದಾಯ ಬೊಕ ಸೇಮ್ ಇಲ್ಲು ಕಟ್ಟದೇರಿಂಚ ಸೇಮ್ ಬೊಕ ಒಂದು ಕ್ವಾರ್ಟರ್ಸ್ ಉಂದು ಪೊಲೀಸ್ ಕಾಲೋನಿ ಇಪ್ಪುಂಡತ ಅಂಚನೆ.
ಕ್ವಾರ್ಟರ್ಸ್ ಮೋಸ್ಟ್ಲಿ. ಹಾ
ತುಲಾ ಡೆವಲಪ್ಮೆಂಟ್ ತುಲ ಬೀದಿ ದೀಪ ಪೂರ ದೀತೆರ್. ಎಂ ಟಿ ಟವರ್ ಹೊಡೆದು ಸೀದಾ ನಮ್ಮ ಇತ್ತೆ ಸಂಸೆಗೆ ಬತ್ತ.
ನಮ್ಮತ್ತೆ ಇದು ಬತ್ತ ಸಂಸೆ.